ಈ ನಮ್ಮ ಒಂದು ಸ್ಯಾರಿ ನೇಯುವಂಥ ಅಣ್ಣ ತಮ್ಮಂದರು ಯಾಕೆ ಈ ಥರ ತಪ್ಪು ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾವಿವಾಗ ಸ್ಯಾರಿ ನೋಡಿ, ಬ್ಲೌಸು ಸ್ವಲ್ಪ ಕ್ಲೀನಾಗಿ ಹಿಡಿಯೋದು. ಇದು ಬ್ಲೌಸ್ ಪೀಸ್ ನೋಡಿ ಎಷ್ಟು ಇದೆ ಅಂತ. ಕಾಸ್ಟ್ಲಿ ಸ್ಯಾರಿನೇ ಇದು. ನೋಡಿ, ನಾನು ಇವಾಗ ಹೇಳ್ ಇಲ್ಲಿಂದ ನೋಡಿ ಎಷ್ಟೈತೆ ಹೇಳು, ಸಿಕ್ಸ್ಟಿ ತ್ರೀ ಐತೆ.
Twenty six. ಹ್ಞೂ, ಟ್ವೆಂಟಿ ಫೈವ್.
ಟ್ವೆಂಟಿ ಫೈವ್ ಅಂದರೆ ಸಿಕ್ಸ್ಟಿ ತ್ರೀ, ಇದು ಅರವತ್ತು ಸೆಂಟಿಮೀಟ್ರ್ ಬರುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ.
ಅರವತ್ತು ಅರವತ್ತು ಮೂರು ಇದೆ ಅಷ್ಟೇ. ಇದು ಬಂದು ವೆಸ್ಟ್ ಬಂದು ತರ್ಟಿ ಫೈವ್ ಇದೆ. ನಾವು ಆ ಮೆಜರ್ಮೆಂಟ್ಗೆ ಈ ಬ್ಲೌಸ್ ಯಾವ ಥರ ನಾವು ರೆಡಿ ಮಾಡೋದು? ಮತ್ತು ಇಲ್ಲಿ ನೋಡಿದ್ರೆ ಈ ಸ್ಯಾರಿ ನೋಡಿದ್ರೆ ಇದು ಕಾಸ್ಟ್ಲಿ ಸ್ಯಾರಿನೇ, ಬಟ್ ಬ್ಲೌಸ್ ಪೀಸು ದಯವಿಟ್ಟು ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಕೊಟ್ಟರೆ ನಮಗೆ ಸ್ಟಿಚ್ ಮಾಡೋರ್ಗೂ ಸಹ ಅನುಕೂಲ ಆಗುತ್ತೆ.
আড়াই নম্বর মধ্যে আড়াই আড়াই
ನೋಡಿ, ಸು ಇಷ್ಟೇ ಇರೋದು ಇದು. ಇಷ್ಟು ಬ್ಲೌಸ್ ಪೀಸನ್ನು ಇವಾಗ ಎರಡು ಸ್ಲೀವ್ಸ್ ತೆಗಿಬೇಕು.
একদম ছোট।
ಬೇರೆ ತಂದು ಬಟ್ಟೆ ಹೊಲಿಯೋಣ ಅಂತಂದರೆ ಇದು ರೇಷ್ಮೆ ಸ್ಯಾರಿ ಆಗಿರೋದ್ರಿಂದ ಕಸ್ಟಮರ್ಸು ಬೇರೆ ಅಂದರೆ ಬೇಡ ಅಂತಾರೆ.
এর মধ্যে জায়গাটা।
ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ, ಆಮೇಲೆ ಒಂಥರ ಬಾರ್ಡ್ರ್ ಕೊಟ್ಟಿದ್ದಾರೆ, ಕೆಳಗಡೆ ಒಂಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ಓಕೆ, ಇದು ಸ್ಯಾರಿ ಡಿಸೈನ್ ಅಂತ ಅಂದ್ಕೊಳ್ಳೋಣ. ಯಾರೆಲ್ಲ ನಮ್ಮ ಒಂದು ಮಗ್ಗದ್ದು ಅಂದರೆ ಮಗ್ಗದ ಸೀರೆಗಳಿರುತ್ತೆ, ಒಂದು ಒಂದು ಮೀಟ್ರು ಅಥವಾ ಒಂದು ಹತ್ತೇ ಇರುತ್ತೆ ಮಗ್ಗದ ಸ್ಯಾರಿಗಳು ಅವೆಲ್ಲನೂ.
এটা তো।
ಬಟ್ ಈ ರೇಷ್ಮೆ ಒಂದು ಪ್ಯೂರ್ ಸಿಲ್ಕ್ ಅಂತೀವಲ್ವ, ಆ ಸ್ಯಾರೀಸಲ್ಲೆಲ್ಲ ಬ್ಲೌಸ್ ಪೀಸ್ ಕಮ್ಮಿ ಬರ್ತಾಯಿದೆ. ಎಲ್ಲ ಟೈಲರ್ಸ್ಗೂ ಇದು ತಲೆನೋವು ಅಂತಲೇ ಹೇಳ್ತೀನಿ. ನಿಮಗೂ ಸಹ ಹೀಗೆ ಆಗಿದೆಯಾ? ಕಮೆಂಟ್ ಮಾಡಿ.